ಪ್ರಿಯ ವೀಕ್ಷಕರೇ, VK Vijayanagara ಸುದ್ದಿಗೆ ಸ್ವಾಗತ ಸುಸ್ವಾಗತ. ಈ ದಿನದ ಸುದ್ದಿ: ಹಗರಿಬೊಮ್ಮನಹಳ್ಳಿ ಪುರಸಭೆಯ 2025-26ನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆಯನ್ನು ಅಧ್ಯಕ್ಷರಾದ ಮರಿರಾಮಣ್ಣ ರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳಾದ MK ಮುಗುಳಿಯವರು ಹಾಗೂ ಉಪಾಧ್ಯಕ್ಷರಾದ ಅಂಬಿಕಾ ದೇವೇಂದ್ರಪ್ಪನವರು ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಅಧ್ಯಕ್ಷರಾದ ಮರಿರಾಮಣ್ಣನವರು 2025-26ನೇ ಸಾಲಿನ ಸರ್ಕಾರದ ಅನುದಾನದ ಲಭ್ಯತೆ ಹಾಗೂ ಪುರಸಭಾ ನಿಧಿಯ ಅನುದಾನದ ಲಭ್ಯತೆ ಬಗ್ಗೆ ಸಭೆಗೆ ಸಂಪೂರ್ಣ ಮಾಹಿತಿ ನೀಡಿದರು. ಈ ದಿನದ ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದ ಜೋಗಿ ಹನುಮಂತಪ್ಪನವರು, ಹಿರಿಯ ಸದಸ್ಯರಾದ ಅಜೀಜುಲ್ಲಾ ರವರು, ಪವಡಿ ಹನುಮಂತಪ್ಪರವರು, ನವೀನ್ ಕುಮಾರ್ ಸ್ವಾಮಿಯವರು, ಮಹಿಳಾ ಸದಸ್ಯರಾದ ಕಮಲಮ್ಮನವರು, ಸದಸ್ಯರಾದ ದೀಪಕ್ ಸಾ ರವರು ಬಜೆಟ್ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಸಿದರು. ನಾಗರಿಕರ ಪರವಾಗಿ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ದೇವೇಂದ್ರಪ್ಪನವರು ಸಲಹೆಯನ್ನು ನೀಡಿದರು. ಉಳಿದ ಎಲ್ಲ ಸದಸ್ಯರು ತಮ್ಮ ಸಲಹೆಗಳನ್ನು ಅಧ್ಯಕ್ಷರಿಗೆ ಪತ್ರದ ಮುಖಾಂತರ ತಮ್ಮ ಬೇಡಿಕೆಗಳನ್ನು ಮಂಡಿಸಿದರು.
ಅನ್ನು ಈಗಾಗಲೇ ನಾವು ತಯಾರಿಸಿ ಸಲ್ಲಿಸಬೇಕಾಗಿತ್ತು. ಕಾರಣಾಂತರದಿಂದ ನಾವು ಸ್ವಲ್ಪ ಡಿಲೇ ಮಾಡಿದ್ದಕ್ಕೆ ಮಾನ್ಯ ಅಧ್ಯಕ್ಷರಲ್ಲಿ ಹಾಗೂ ನಮ್ಮೆಲ್ಲ ಸದಸ್ಯರ ಜೊತೆ ಸ್ವಲ್ಪ ಚರ್ಚೆ ಮಾಡಿ ಕಾರ್ಯಕ್ರಮವನ್ನು ಸ್ವಲ್ಪ ತಡವಾಗಿ ಮಾಡಿದ್ದೇವೆ, ಸಭೆಯನ್ನು ತಡವಾಗಿ ಮಾಡಿದ್ದೇವೆ. ಅದಕ್ಕೆಲ್ಲ ಕ್ಷಮೆ ಕೋರುತ್ತಾ, ಈ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿದ ನಮ್ಮ ಪುರಸಭೆಯ ಅಧ್ಯಕ್ಷರಾದಂಥ ಮರಿರಾಮಣ್ಣ ಸರ್ ಅವರಿಗೂ ಹಾಗೂ ದೇವೇಂದ್ರಪ್ಪ ಅವರ, ಅಂಬಿಕಾ ದೇವೇಂದ್ರಪ್ಪ ಅವರಿಗೂ, ಉಪಾಧ್ಯಕ್ಷರ ಅವರಿಗೂ ಹಾಗೂ ನಮ್ಮ ಗೌರವಾನ್ವಿತ ಎಲ್ಲ ಸರ್ವ ಸದಸ್ಯರುಗಳು ಹಾಗೂ ನಾಮನಿರ್ದೇಶಿತ ಸದಸ್ಯರುಗಳಿಗೂ ಹಾಗೂ ನಮ್ಮ ಪತ್ರಿಕೆ ಮಾಧ್ಯಮ ಎಲ್ಲ ಮಿತ್ರರಿಗೂ ಹಾಗೂ ನಮ್ಮ ಕಚೇರಿಯ ಸಿಬ್ಬಂದಿಯವರಿಗೂ, ಎಲ್ಲ ಇಲಾಖೆಯ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳಿದ್ದಾರೆ ಹಾಗೂ ಸಾರ್ವಜನಿಕರು ಈ ಸಭೆಗೆ ತಮ್ಮ ಸಲಹೆ ಸೂಚನೆಗಳನ್ನು ಸಹ ನೀಡಲು ನಾವು ಎಲ್ಲ ಪತ್ರಿಕೆಯಲ್ಲಿ ಸಹ ನಾವು ಮತ್ತು ವಿವಿಧ
ಎಲ್ಲ ಸೇರಿದಂಥ ಮುಖ್ಯ ಅಧಿಕಾರಿಗಳೇ, ಉಪಾಧ್ಯಕ್ಷರಾದಂಥ ಅಂಬಿಕಾ ದೇವೇಂದ್ರ ಅಕ್ಕನವರೇ, ಎಲ್ಲ ನನ್ನ ನೆಚ್ಚಿನ ಸಹೋದ್ಯೋಗಿ ಸರ್ವ ಸದಸ್ಯರೇ, ಮಾಧ್ಯಮ ಮಿತ್ರರೇ ಹಾಗೂ ಸಾರ್ವಜನಿಕರೇ ಹಾಗೂ ಸಿಬ್ಬಂದಿ ವರ್ಗದವರಿಗೆ ನನ್ನ ಮೊದಲನೇ ಬಾರಿಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಏನು 25-26ನೇ ಸಾಲಿಗೆ ಹಂಚಿಕೆಯಾದ ಅನುದಾನ ವ್ಯವಹಾರವನ್ನು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
SFC ವೇತನ ಅನುದಾನ, ಅಂದರೆ ಸ್ಟಾಫ್ ಸ್ಯಾಲ್ರಿ 4 ಕೋಟಿ 14 ಲಕ್ಷ. SFC ವೇತನ ಅನುದಾನ, ಪೌರ ಕಾರ್ಮಿಕರ ವೇತನ 49 ಲಕ್ಷ 17 ಸಾವಿರ. SFC ಮುಕ್ತ ನಿಧಿ ಅನುದಾನ 16 ಲಕ್ಷ. ಪರಿಶಿಷ್ಟ ಜಾತಿ ಉಪಯೋಜನೆ 24 ಲಕ್ಷ. ಗಿರಿಜನ TSP 10 ಲಕ್ಷ. SFC ಬೀದಿ ದೀಪ ವಿದ್ಯುತ್ ಅನುದಾನ 1 ಕೋಟಿ 22 ಲಕ್ಷ. SFC ಕುಡಿಯುವ ನೀರು ಸರಬರಾಜು ವಿದ್ಯುತ್ ಅನುದಾನ 426 ಲಕ್ಷ. ಆಮೇಲೆ 15 ಫೈನಾನ್ಸ್ ಆಯೋಗದ ಅನುದಾನ 2 ಕೋಟಿ 98 ಲಕ್ಷ. ಇದು 25-26ನೇ ಸಾಲಿನ ಅನುದಾನ ಬಂದಿರತಕ್ಕಂಥದ್ದು. ಸರ್ಕಾರದ ಅನುದಾನ 2 ಕೋಟಿ 98 ಲಕ್ಷ ಪ್ಲಸ್ TSP ಅದು ಸೇರಿ 3 ಕೋಟಿ 48 ಲಕ್ಷ ಬಂದಿದೆ 25-26ನೇ ಸಾಲದ್ದು. ನಾವು ಅಪ್ರಾಕ್ಸಿಮೇಟ್ ಇರ್ತಕ್ಕಂಥ ವಸೂಲಿ ಮಾಡಬಹುದಾದಂಥ ತೆರಿಗೆ ವಿವರ: ಆಸ್ತಿ ತೆರಿಗೆ 1 ಕೋಟಿ 90 ಲಕ್ಷ. ಇದರಲ್ಲಿ 26% ಬೇರೆ ಬೇರೆ ಅನುದಾನಕ್ಕೆ ಹೋಗ್ತದೆ. 74% ಸೆಸ್, 74% ನಮ್ಮದು ಅನುದಾನ ಇರುತ್ತದೆ. ಅದರಲ್ಲಿ ಆರೋಗ್ಯಕ್ಕೆ 15%, ಗ್ರಂಥಾಲಯಕ್ಕೆ 6%, ಆಮೇಲೆ ಭಿಕ್ಷುಕರ 3%, ಆಮೇಲೆ ನಗರ ಸಾರಿಗೆಗೆ 2%. ಟೋಟಲ್ 26% ಅದಕ್ಕೆ ಹೋಗುತ್ತೆ. ಇನ್ನು 74% ಇದರಲ್ಲಿ ನಮ್ಮದು ಬೀದಿ ದೀಪ ಇರ್ಬೋದು, ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಇದರಿಂದ ನಾವು ಅನುದಾನ ಬಳಕೆ ಮಾಡ್ಕೋಬೋದು. ಆಮೇಲೆ ನೀರಿನ ಶುಲ್ಕ ಒಂದು 80 ಲಕ್ಷ 50 ಸಾವಿರ ರೂಪಾಯಿ ನಾವು ಅಪ್ರಾಕ್ಸಿಮೇಟ್ ಇಟ್ಕೊಂಡಿದ್ವಿ. ಆಮೇಲೆ ಮಳಿಗೆ ಬಾಡಿಗೆ, ಇದರಲ್ಲಿ ಒಂದು 20 ಲಕ್ಷ ಇಟ್ಕೊಂಡಿದ್ದೀವಿ. ಉದ್ದಿಮೆ ಪರವಾನಗಿ 10 ಲಕ್ಷ ಇಟ್ಕೊಂಡಿದ್ದೀವಿ ಅಪ್ರಾಕ್ಸಿಮೇಟು. ಹಕ್ಕು ವರ್ಗಾವಣೆಗೆ 30 ಲ್ಯಾಕ್ಸ್, 30 ಲಕ್ಷ ಇಟ್ಕೊಂಡಿದ್ದೀವಿ. ಆಮೇಲೆ ಫಾರಮ್ 3 ಶುಲ್ಕ ಅದೊಂದು 10 ಲಕ್ಷ ಇಟ್ಕೊಂಡಿದ್ವಿ ಅಪ್ರಾಕ್ಸಿಮೇಟು. ಆಮೇಲೆ ಕಟ್ಟಡ ಪರವಾನಗಿ ಶುಲ್ಕ 25 ಲಕ್ಷ ಇಟ್ಕೊಂಡಿದ್ದೀವಿ. ಆಮೇಲೆ ನಲ್ಲಿ ಕನೆಕ್ಷನ್, ನಳ ಸಂಪರ್ಕ 1 ಲಕ್ಷ ಇಟ್ಕೊಂಡಿದ್ದೀವಿ. ಜನನ ಮರಣ ಶುಲ್ಕ 15,000 ಇಟ್ಕೊಂಡಿದ್ದೀವಿ. ಆಮೇಲೆ ಜಾಹೀರಾತು ಪರವಾನಗಿ ಶುಲ್ಕ 2.5 ಲಕ್ಷ ಇಟ್ಕೊಂಡಿದ್ದೀವಿ. ಜಾನುವಾರು ಸಂತೆ ಶುಲ್ಕ 10 ಲಕ್ಷ ಇಟ್ಕೊಂಡಿದ್ದೀವಿ. ದಿನವಿ ಮಾರುಕಟ್ಟೆ ಶುಲ್ಕ 17 ಲಕ್ಷ ಇಟ್ಕೊಂಡಿದ್ದೀವಿ. ಆಮೇಲೆ ಇತರೆ 10 ಲಕ್ಷ ಇಟ್ಕೊಂಡಿದ್ದೀವಿ. NOC ದೃಢೀಕರಣ ಅವು ಇವು ಎಲ್ಲ ಸೇರಿ. ಇವೆಲ್ಲವೂ ಎಲ್ಲ ಸರ್ವ ಸದಸ್ಯರ ಸಹಾಯದಿಂದ, ಸರ್ವ ಸದಸ್ಯರ ಎಲ್ಲ ಸಹಕಾರದಿಂದ ಈ ಹಗರಿಬೊಮ್ಮನಹಳ್ಳಿ ನಗರವನ್ನು ಸ್ವಚ್ಛತೆಗೆ, ಶುದ್ಧ ಕುಡಿಯುವ ನೀರಿಗೆ, ಚರಂಡಿ ಎಲ್ಲ ಕ್ಲೀನ್ ಮಾಡಲಿಕ್ಕೆ, ಆಮೇಲೆ ಎಲ್ಲ ಸರ್ವತೋ ಅಭಿವೃದ್ಧಿಗಾಗಿ ಎಲ್ಲ ಸರ್ವ ಸದಸ್ಯರ ಸಹಕಾರದೊಂದಿಗೆ ಬೊಮ್ಮನಹಳ್ಳಿ ನಗರವನ್ನು ಸ್ವಚ್ಛತೆಗಾಗಿ, ಶುದ್ಧತೆಗಾಗಿ, ಸ್ಪಷ್ಟತೆಗಾಗಿ ಎಲ್ಲರೂ ತಮ್ಮ ಸಹಕಾರ ಬೇಕಾಗುತ್ತದೆ. ಅದೇ ರೀತಿ ಅವರವರ ಏನಿದಾವ ಸ್ವಲ್ಪ ತಿಳಿಸೋಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಸಲಹೆಗಳನ್ನು ಕೊಟ್ಟಲ್ಲಿ ನಮ್ಮ ಮುಂದಿನ ದಿನಗಳಲ್ಲಿ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಬಜೆಟಲ್ಲಿ ಎಲ್ಲ ಸರ್ವ ಸದಸ್ಯರ ಒಂದು ಒಪ್ಪಿಗೆ ಮೇರೆಗೆ ಆ ಕೆಲಸ, ಅಭಿವೃದ್ಧಿ ಕೆಲಸಗಳನ್ನು, ಕುಡಿಯೋ ನೀರಾಗಿರ್ಬೋದು, ಬೀದಿ ದೀಪ, ಸ್ವಚ್ಛತೆ ಹಾಗೂ ಇತರೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಒಂದು ಎಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನು ಅವನ್ನೆಲ್ಲ ಸೇರಿಸ್ಕೊಂಡು ಒಂದು ಬಜೆಟ್ ತಯಾರಿ ಮಾಡುವಂಥ ಒಂದು ಸಭೆಗೆ ಎಲ್ಲರೂ ಆಗಮಿಸಿದ್ದಾರೆ. ಆ ಸಭೆಯನ್ನು ನಮ್ಮ ಮಾನ್ಯ ಅಧ್ಯಕ್ಷರು ಈಗಾಗಲೇ ನಾವು ಸರ್ಕಾರದಿಂದ ಎಷ್ಟು ಅನುದಾನ ಮತ್ತು ನಮ್ಮ ನಗರ ಸ್ಥಳೀಯ ಸಂಸ್ಥೆಯಿಂದ, ನಮ್ಮ ಪುರಸಭೆಯಿಂದ ತೆರಿಗೆಗಳಿಂದ ಎಷ್ಟು ಸಂಗ್ರಹಣೆ ಆಗ್ತಾ ಇದೆ, ಆಮೇಲೆ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದ ಅನುದಾನದ ಎಷ್ಟು ನಮಗೆ 2025 ಮತ್ತು 26ನೇ ಸಾಲಿನ ಅನುದಾನ ಎಷ್ಟು ಹಂಚಿಕೆ ಆಗಿದೆ, ಅದ್ರ ಬಗ್ಗೆ.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪುರಸಭೆ ಅಧ್ಯಕ್ಷ ಆಗಿರ್ತಕ್ಕಂಥ ಮರಿರಾಮಣ್ಣವರೇ, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪನವರೇ, ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂಥ MK Mugali ಸಾಹೇಬ್ರೆ. ಸರ್, ಒಂದು ನಿಮಿಷ ಮಾತಾಡಿದ್ರೆ ಗೊತ್ತಾಗಲ್ಲ ಇಲ್ಲಿ. ಮಂಜಣ್ಣ, ಒಂದ್ ನಿಮಿಷ ಮಾತಾಡಿ, ಆಮೇಲೆ ಮಾತಾಡ. ಬ್ಯಾಟ್ರಿಗೆ ಬರ್ತೇನೆ ಮಾವ. ಪತ್ರಕರ್ತರಿದ್ರೆ ಅಂದ್ರೆ ನಾವು ಮೈ ತುಂಬ ಕನ್ನಡದಿಂದ ಮಾತಾಡ್ತೀವಿ, ಹೆಂಗ್ ಬೇಕು ಹೆಂಗಿರಲ್ಲ. ಇವತ್ತಿನ ಬಡ್ಜೆಟ್ ಪೂರ್ವಭಾವಿ ಸಭೆಗೆ ನೂತನ ಪುರಸಭೆ ಸದಸ್ಯರೆಲ್ಲರೂ ಆಗಮಿಸಿದ್ದಾರೆ. ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ಒಂದು ಪ್ರಶ್ನೆ ಮುಖ್ಯಾಧಿಕಾರಿಗಳಿಗೆ. ಸರ್, ಈಗ ಬಡ್ಜೆಟ್ ಮಂಡನೆ ಪೂರ್ವಭಾವಿ ಸಭೆಯನ್ನ ಕರೆದಿದ್ದೀರಿ. ಇದ್ರ ಬಗ್ಗೆ ಎಲ್ಲರೂ ಹೊಸದಾಗಿ ಬಂದಿದ್ದಾರೆ, ಕೆಲವೊಬ್ರು ಎರಡೆರಡು ಸಲ ಸದಸ್ಯರಾಗಿದ್ದಾರೆ. ಕೆಲವೊಂದು ಮಾಹಿತಿ ಇರಲ್ಲ. ಬಡ್ಜೆಟ್ ಪೂರ್ವಭಾವಿ ಸಭೆ ಯಾವ ತರ ಮಾಡಬೇಕು, ಯಾವೊಂದು ಉದ್ದೇಶ ಇಟ್ಕೊಂಡು ಮಾಡ್ಬೇಕಂತೇಳಿ ನನಗೆ ಒಂದು ಸವಿಸ್ತಾರವಾದ ವಿಷಯ ಬೇಕು.
ಆಡಳಿತಾಧಿಕಾರಿ ಇದ್ದಾಗ ನಾವು ಯಾವುದು ಪೂರ್ವಭಾವಿ ಸಭೆಗಳನ್ನು ಮಾಡೋದಿಲ್ಲ. ಹಾಗಾಗಿ ನೇರವಾಗಿ ಬಜೆಟ್ ಅನ್ನು ಒಂದು ಟೈಮ್ಗೆ ತಗೊಂಡು ಹೋಗಿ ಅವ್ರ ಕಡೆಯಿಂದ ಅನುಮೋದನೆ ತಗೊಂಡು ನಮ್ಮ ಕಚೇರಿಯಲ್ಲಿ ಇರ್ತಕ್ಕಂಥ ಅಕೌಂಟೆಂಟು ಮತ್ತು ಇಂಜಿನಿಯರ್ಸು ಎಲ್ಲ ಶಾಖೆಗಳಿಂದನೂ ಏನೇನು ಅಗತ್ಯ ನಾವು ಕಾಮಗಾರಿ ಆಗಿರಬೇಕು, ಅಭಿವೃದ್ಧಿಗಳಾಗಿರ್ಬೋದು, ನಮ್ಮ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ವಿಚಾರವಾಗಿರಲಿ, ನಮ್ಗೆ ಎಷ್ಟು ಅನುದಾನ ರಿಲೀಸ್ ಆಗ್ತೈತಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕ್ರಿಯಾಯೋಜನೆ ಮಾಡ್ಕೊಂಡೋಗಿ ಅವ್ರ ಕಡೆಯಿಂದ ಅನುಮೋದನೆ ತೊಗೊತಿದ್ವಿ. ಈಗ ನೀವು ಹೇಳಿದ್ದು ಒಳ್ಳೆಯ ಒಂದು ವಿಚಾರ. ಇದರಲ್ಲಿ ಕೆಲವೊಬ್ಬರು ಎರಡು ಮೂರು ಪೀರಿಯಡಲ್ಲಿ ಸದಸ್ಯರಾಗಿದ್ದಾರೆ, ಅವರಿಗೆ ಗೊತ್ತಿದೆ. ಈ ಯಾರಿಗೂ ಪ್ರಥಮವಾಗಿ ಆಯ್ಕೆಯಾಗಿ ಒಂದು ಸದಸ್ಯರಾಗಿ ಆಯ್ಕೆ ಬಂದಿದ್ದಾರೆ, ಅವರಿಗೆ ಈ ವಿಚಾರ ಗೊತ್ತಿಲ್ಲ.
ಅಂದಾಜು ಇದು ನಿಮ್ಮ ನಮ್ಮ ಮುನ್ಸಿಪಾಲಿಟಿ ನಿಮ್ಮ ಮೆಂಬರ್ಗಳು ನಿಮ್ಮ ಬಾಡಿ ಮಾಡ್ತಕ್ಕಂಥದ್ದು, ಕ್ರಿಯೇಷನ್ ಮಾಡ್ತಕ್ಕಂಥದ್ದು. ಇದು ಇಂಪಾರ್ಟೆಂಟ್ ಯಾವ್ದು ಕೊಡ್ಬೇಕು ಒತ್ತು, ಅದ್ರ ಬಗ್ಗೆ ಫಸ್ಟ್ ಒಂದು ಒಂದು ಪ್ರಯೋಜನ ರೆಡಿ ಮಾಡ್ರಿ. ಹೆಚ್ಚಿಗೆ ಒತ್ತು ಯಾವ್ದು ಕೊಡ್ಬೇಕು ಅಂತ ನೀರಿಂದ ಇರ್ಬೋದು, ಚರಂಡಿಗಳು ಇರ್ಬೋದು, ಆಮೇಲೆ ಹನುಮಂತಪ್ಪ ಹೇಳ್ದಂಗೆ ಸ್ಮಶಾನ ಅಭಿವೃದ್ಧಿ, ಅವು ಒತ್ತು ಕೊಡ್ರಿ. ಅದು ಕೊಟ್ಟು ಮುಂದಕ್ಕೆ ಅವರ ಸದಸ್ಯರು ಹೇಳಿದ ಪ್ರಕಾರ ನೀವು ಕ್ರಮ ಕೈಗೊಳ್ಬೇಕಂತ ನಮ್ಮಲ್ಲಿ ಸಾರ್ವಜನಿಕರ ಪರ ಒಂದು ಮನವಿ.
ಸರಿ ಸರ್, ಎಲ್ಲ ಸದಸ್ಯರನ್ನು ಒಳಗೊಂಡೇ.
ಅಧ್ಯಕ್ಷ, ಒಂದು ಇದು ಮನವಿ. ಬಸವೇಶ್ವರ ಪುತ್ಥಳಿಯಿಂದ ಈಗ ರೈಲ್ವೆ ಟ್ರ್ಯಾಕ್ ವರೆಗೆ ಏನು ಡಿವೈಡರ್ ಇದೆ ಅಲ್ಲ, ಅದು ನಗರ ಸದಸ್ಯರು ನಾವು ಸ್ವಲ್ಪ ಅದನ್ನ ಕಾಳಜಿ ವಹಿಸ್ಬೇಕಾದ್ರೆ ಆ ಇದು ಡಿವೈಡರ್ ಐತಲ್ಲ, ಅದನ್ನ ಸ್ವಲ್ಪ ಹೈಟ್ ಮಾಡಿಸಿ, ನಡುವೆ ಮಣ್ಣು ಮಣ್ಣು ಹಾಕಿಸಿ, ಸ್ವಲ್ಪ ಗಿಡಗಳನ್ನ ಫಾರ್ಮೇಟ್ಸ್ ಮಾಡ್ಸೋಣ. ಅದೇ ಬ್ಯಾರಿಕೇಡ್ ತೆಗೆದು ಸೈಡಿಗೆ ರೌಂಡ್ ಮಾಡ್ಸೋಣ. ಯಾವ್ದನ್ನು ವೇಸ್ಟ್ ಮಾಡೋದು ಬೇಡ. ಇದ್ರ ಕಡೆಗೆ ಗಮನ ಇಲ್ಲ ಅಂತ.
ಇಲ್ಲ, ಮೊನ್ನೆ ನಾವೇನು
ಆಮೇಲೆ ಇದು ಕಾರ್ಪೊರೇಟರ್ ಬೋರ್ಡ್ಸ್ ಅಂತಂದೇಳಿ ಮಾಡಿಸಿ ಅಡ್ವರ್ಟೈಸ್ ಮಾಡಿದ್ರೆ ಅದರಿಂದ ನಮ್ಗೆ ಔಟ್ ಸೋರ್ಸ್ ಬರುತ್ತೆ ಅಂತ ನಮ್ಮ ಮನವಿ.
ಬಜೆಟ್ ಅನ್ನ ತಯಾರು ಮಾಡ್ತಂತ ಅಧ್ಯಕ್ಷರ ಒಂದು ಕ್ರಮಕ್ಕೆ ನಾನು ಶ್ಲಾಘಿಸ್ತೀನಿ. ಮೊದಲನೇದಾಗಿ ಅವರನ್ನ ಅಭಿನಂದಿಸ್ತೀನಿ. ಯಾಕಂದ್ರೆ ಈ ವಿಚಾರದಲ್ಲಿ ಅಧ್ಯಕ್ಷರು ಒಂದು ದಿಟ್ಟ ನಿರ್ಧಾರವನ್ನ, ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ವಿಶೇಷವಾಗಿ ಈ ಒಂದು ಬಜೆಟ್ನಲ್ಲಿ ಹಗರಿಬೊಮ್ಮನಹಳ್ಳಿ ನಗರಕ್ಕೆ ಯಾವ ರೀತಿ ಅವಶ್ಯಕತೆ ಇದೆ ಮೇಜರ್ ಆಗಿ ಅಂತ ಯೋಜನೆಗಳನ್ನ ತಗೊಳ್ಬೇಕು. ಯಾಕಂದ್ರೆ ನಾವು ಅಧಿಕಾರ, ಜನರು ನಮಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಕೇವಲ 5 ವರ್ಷ. ಆದ್ರೆ ನಾವು ಮಾಡುವಂತ ಕಾರ್ಯಗಳು ಶಾಶ್ವತವಾಗಿ ಜನರ ಜನಮಾನಸದಲ್ಲಿ ಉಳಿತವೆ. ಹಾಗಾಗಿ ಎಲ್ಲ ಸದಸ್ಯರ, ಅಧ್ಯಕ್ಷರ ಒಂದು ಒಮ್ಮತದ ಅಭಿಪ್ರಾಯದ ಮೇಲೆ ಒಂದು ನಗರಕ್ಕೆ ಯಾವ ರೀತಿಯ ಶಾಶ್ವತ ಯೋಜನೆ ಬೇಕು ಅಂತವಕ್ಕೆ ನಾವೆಲ್ಲರೂ ಕೂಡ ಪ್ರಾಮುಖ್ಯತೆ ಕೊಡೋಣ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಒಂದು ಸಾರ್ವಜನಿಕವಾಗಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇವತ್ತು ರಾಮನಗರದ ಬಸ್ ಸ್ಟ್ಯಾಂಡ್ ಅಲ್ಲಿ ಮಳೆ ಬಂದ್ರೆ ನಿಂದ್ರಕ್ಕೆ ಚಾಟ್ ಇಲ್ಲ, ಬಿಸಿಲು ಬಂದ್ರೆ ಅದು ನೆರಳಿಲ್ಲ ಪ್ರಯಾಣಿಕರಿಗೆ. ರಸ್ತೆಯ ಒಂದು ಏನ್ ರಾಜ್ಯ ಹೆದ್ದಾರಿ ಇದೆ, ಅದರ ಅಕ್ಕಪಕ್ಕ ಒಂದು ಶೆಲ್ಟರ್ ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಸಾರ್ವಜನಿಕರು ನಿಂತ್ಕೊಳ್ತಾರೆ. ಯಾಕಂದ್ರೆ ನಿತ್ಯ ಸಾವಿರಾರು ಜನರು ಹೊಸಪೇಟೆಗೆ, ಬಳ್ಳಾರಿಗೆ, ದಾವಣಗೆರೆಗೆ, ಶಿವಮೊಗ್ಗಕ್ಕೆ, ನಮ್ಮ ಹಗರಿಬೊಮ್ಮನಹಳ್ಳಿಯ ಜನ, ಬೇರೆ ಬೇರೆಯ ಜನ ಅಲ್ಲಿ ಒಂದು ಪ್ರಯಾಣವನ್ನ ಬಳಸ್ತಾ ಇದ್ದಾರೆ.
ಆ ರೀತಿಯ ಒಂದು ರಾಜ್ಯ ಹೆದ್ದಾರಿ ಪಕ್ಕದಲ್ಲಿ ಒಂದು ಶೆಲ್ಟರ್ ನಿರ್ಮಾಣ ಮಾಡಿದ್ರೆ, ಎರಡು ಬದಿಯಲ್ಲಿ ಶೆಲ್ಟರ್ ನಿರ್ಮಾಣ ಮಾಡಿದ್ರೆ ಆ ಒಂದು ಸಾರ್ವಜನಿಕರಿಗೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಒಂದು ಮೊದಲ ಒಂದು ಸಲಹೆ. ಅದಾದ್ಮೇಲೆ ಎರಡನೇದೇನಂತಂದ್ರೆ, ಇಡೀ ಹಗರಿಬೊಮ್ಮನಹಳ್ಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಹಳೆ ಊರನ್ನ ಹೊರತುಪಡಿಸಿ ಇಡೀ ಹಗರಿಬೊಮ್ಮನಹಳ್ಳಿಗೆ ಸಂಬಂಧಪಟ್ಟಂತೆ ಒಂದು ಸ್ಮಶಾನಕ್ಕೆ ಹೋಗುವ ದಾರಿ ಒಂದು ಕಸದ ಗುಂಡಿಯಂತೆ ಆಗಿದೆ. ನಮ್ಮ ಕುರುದಗಡ್ಡಿಯ ದೋಬಿ ಘಾಟಿಂದ ಸ್ಮಶಾನದವರೆಗೆ ರಸ್ತೆಯನ್ನ ತಾವು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡ್ಬೇಕು. ಯಾಕಂದ್ರೆ ಇವತ್ತು ಸ್ಮಶಾನಕ್ಕೆ ನಾವು ಹೋಗ್ಬೇಕಂದ್ರೆ ಅಕ್ಕಪಕ್ಕಕ್ಕೆ ಕಸದ ತಿಪ್ಪೆ ಅಂತಾಗಿದೆ. ಆದ್ರೆ ಅದು ನಮ್ಮ ಪಾಪ ನಮ್ಮ ಇವರು ಕಸದ ಸಿಬ್ಬಂದಿಗಳು, ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡ್ತಾರೆ. ಅದಕ್ಕೆ ಒಂದು ಶಾಶ್ವತ ಪರಿಹಾರವನ್ನ ನಾವು ಒದಗಿಸಿಕೊಟ್ಟಿದ್ದೆ ಆದ್ರೆ ಅಲ್ಲಿಯ ಒಂದು ಜನರು ನಮಗೆ ಒಂದು ನೆನಪಿನಲ್ಲಿ ಇಟ್ಕೊಳ್ತಾರೆ ಅನ್ನುವಂಥದ್ದು ಎರಡನೇ ಬೇಡಿಕೆ. ಇನ್ನೊಂದು ಮೂರನೇ ಬೇಡಿಕೆ ಏನಂತಂದ್ರೆ, ಒಂದು ಅತ್ಯುತ್ತಮ ಉದ್ಯಾನವನ ನಮ್ಮ ಹಗರಿಬೊಮ್ಮನಹಳ್ಳಿಗೆ ಬೇಕಾಗಿದೆ. ನಾವು ಆಗಾಗಲೇ ಮೊದಲೇ ಸಾಮಾನ್ಯ ಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೆ. ಈಗ ಹೊಸಪೇಟೆಯಲ್ಲಿರ್ತಕ್ಕಂಥ ಒಂದು ಫ್ರೀಡಂ ಪಾರ್ಕ್ ಅಂತ ಇದೆ ನಮ್ಮ ರೈಲ್ವೆ ಸ್ಟೇಷನ್ ಹೋಗುವಂತ ದಾರಿಯಲ್ಲಿ. ಅದೇ ರೀತಿಯಲ್ಲಿ ತಾವು 10 ಪಾರ್ಕ್ಗಳನ್ನ ಅಭಿವೃದ್ಧಿ ಪಡಿಸುವ ಬದಲು ಒಂದು ಪಾರ್ಕ್ ಅನ್ನ ಅತ್ಯಂತ ಸುಸಜ್ಜಿತವಾಗಿ ಮಕ್ಕಳ ಆಟಿಕೆ ಸಾಮಾನುಗಳನ್ನ ಹಾಕುವುದಾಗಿರ್ಬೋದು, ಅಲ್ಲಿ ಸಾರ್ವಜನಿಕರಿಗೆ ಒಂದು ಓದೋದಿಕ್ಕೆ ಪತ್ರಿಕೆಗಳನ್ನ, ಪುಸ್ತಕಗಳನ್ನ ಇಡುವಂತ ಒಂದು ಕೌಂಟರ್ ಅನ್ನ ತೆರೆಯುವಂತದ್ದಾಗಿರ್ಬೋದು. ಈ ರೀತಿಯ ಯೋಚನೆಗಳನ್ನು ಮಾಡಿದ್ರೆ ಮಾತ್ರ ನಾವು ನಗರಕ್ಕೆ ಏನೋ ಒಂದು ಜನರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಗಳನ್ನು ಮಾಡ್ದಂಗೆ ಆಗುತ್ತೆ. ನಮ್ಮ ಪ್ರತಿ ವಾರ್ಡ್ಗಳಿಗೆ ಅನುದಾನ ಏನಿದೆ ಅದು ನಮ್ಮ ಸಾಮಾನ್ಯ ಸಭೆಯಲ್ಲಿ ನಿರ್ಧಾರ.